ಸುತ್ತಬೇಡ ಬಾ ಚಿನ್ನೋ, ಸುತ್ತಬೇಡ ಬಾ, ತಲೆ ಸುತ್ತದೆ. ಕಿತ್ತಾಡ್ಬೇಡಿ, ಕಿತ್ತಾಡ್ಬೇಡಿ, ಕಿತ್ತಾಡ್ಬೇಡಿ. ಅಯ್ಯೋ, ಏಟಾಯ್ತದೆ. ಜಗಳ ಜಗಳ ಬಿಡಿಸೋದೇ ಆಯ್ತದೆ ನಂದು. ಬುಡಿ ತನಯ್, ಬುಡಿ. ನಡಿಯ ನೀನು ಈ ಕಡೆಗೆ ಬರ. ಪಚ್ಚ ನೀನು ಇಲ್ಲಿ ಪಚ್ಚ ಪಚ್ಚ. ಯಾಕೋ, ಯಾಕೆ ಕೋಪ? ಏಯ್, ನೀನು ಹಂಗೆ ಸುತ್ತಿ ಸುತ್ತಿ ತಲೆ ಸುತ್ತಿದೆ. ಬಿದೈತಾಳೆ, ಬಿದೈತಾಳೆ, ಇನ್ನೇನೋ ಬಿದೈತಾಳೆ, ಬಿದೈತಾಳೆ. ಲಪ್ಪ. ಓ ಓ ಲಪ್. ನೋಡಿ ಗೈಸ್, ಎಷ್ಟು ಕಷ್ಟ ನೋಡ್ಕೊಳ್ಳೋದು. ಫೈಟಿಂಗ್, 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 ಫೈಟಿಂಗ್ ಲಪ್ಪ. ಅಯ್ಯೋ, ಯಾಕೋ ತನಯ್ ಫೈಟಿಂಗ್ ಆಡ್ತಾ ಇದೀಯಾ? ಸಿಡಾನ್, ಯಾಕೆ? ಯಾಕೆ? ಏಯ್, ನೀನು ಯಾಕೋ ನನ್ಗೆ ಹೊಡಿತಾ ಇರೋದು? ಹಾಂ, ಯಾಕೆ? ಅಯ್ಯೋ, ಮಿತ್ಕ ಮಿತ್ಕ. ಬಿದೈತಿ ಬನ್ನಿ. ತನ್ನೆ ಡ್ಯಾನ್ಸ್ ಮಾಡಿ. ಅಪ್ಪ, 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 ಅಪ್ಪ. ನೀನು ಯಾಕೆ ಹೋಗಿದೆ ಅವಳನ್ನ ಎಳ್ಕೊ ಬರೋಕ್ಕೆ? ಸುಮ್ಮನೆ ಅಂತೂ ಇರೋದಿಲ್ಲ ಇವರು. ಅಲ್ಲಿ ಹೆಂಗೆ ಮಾಡ್ತಾನೆ ನೋಡ್ತಾ ಕಾಯ್ತಾ ಇರ್ತಾರೆ ಕಿತ್ತಾಡ್ಬಿಡುವ ಅಂತ. ತನಯ್, ಹೊಡಿಬೇಡ್ದು, ಹೊಡಿಬೇಡ್ದು. ಅಮ್ಮು ಡ್ಯಾನ್ಸ್ ಮಾಡಿ, ಅಮ್ಮು ಡ್ಯಾನ್ಸ್. ಈಗ ಇವನ್ಗೆ ಸುತ್ತೋ ಕಾಯಿಲೆ, ಸುಮ್ ಗಿರ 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 ಅಂತ ತಿರುಗ್ತಾ ಇರ್ತಾರೆ. ತಲೆ ಸುತ್ತ ಬಂದು ಹಿಡ್ಕೋಬೇಕು. ಅವಳು ತಿರುಗಿ ತಿರುಗಿ ಬೀಳ್ತಾಳೆ. ಅಯ್ಯೋ, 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 ಅಯ್ಯೋ.
ಏಯ್ ತನಿಯೇ, ತನ್ನಿ, ತನ್ನಿ ನೋಡು ತನ್ನಿ. ನೋಡಿ, ಸುಮ್ಮನೆ ತನಯ್ ಇಬ್ರು ಒಟ್ಟಿನಲ್ಲಿ ಕಿತ್ತಾಡ್ತಾ ಇರಬೇಕು. ಬಪ್ಪ ಬಿದ್ದೈತಿ, ಹೊಡ್ಸ್ಕೋತೀಯ. ಗೌಡ್ರೆ, ಗೌಡ್ರೆ, ಏನು ಸಮಾಚಾರ? ಏನಿಲ್ವಾ? ಹೇಳಿ, ಏನು ಸಮಾಚಾರ? ಅವಳು ನೋಡಿ. ಕಪ್ಪೆ ಕಪ್ಪೆ. ಪಾಚ್ಕೊಳ್ಳಿ ಇಬ್ರು. ಏ ಪಾಚ್ಕೊಳ್ಳ, ಪಾಚ್ಕೋ ತನ್ಯ. ನೋಡು ತಮ್ಮ, ನೋಡಿ ಹೆಂಗೆ ಪಚ್ಕೊಂಡವನೆ. ಪಾಚ್ಕೋ. ಇವಳಂತೂ ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಳೋದು. ಬಾಯ್ ಮಾಡು ತನ್ಯ, ಬಾಯ್.